ಘೋಷಣೆ ಮಾಡಿದೆ. ಅದು ನಮ್ಮ ಕರ್ನಾಟಕದಲ್ಲಿ ಎರಡು ಭಾಗ, ಅದರಲ್ಲಿ ಒಂದನೇದು ಹಳೆ ಮೈಸೂರು, ಇನ್ನೊಂದು ಉತ್ತರ ಕರ್ನಾಟಕ. ನಮ್ಮದು ಮೇ 7ನೇ ತಾರೀಕು ಚುನಾವಣೆ ಬರ್ತಾ ಇದೆ. ಈಗಾಗಲೇ ಅಭ್ಯರ್ಥಿಗಳು ಕೂಡ ಘೋಷಣೆ ಆಗಿದೆ. ಪ್ಲಸ್ ಒಂದು ನಮ್ಮ ಬಹಳಷ್ಟು ಜನರಲ್ಲಿ ನಿಮ್ಮಲ್ಲಿ ಒಂದು ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ತಾವು ಈಗ ಬಸವರಾಜ ಬೊಮ್ಮಾಯಿ ಅವರು ಏನು ಅಭ್ಯರ್ಥಿ ಆಗಿದ್ದಾರೆ, ಅವ್ರನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮತ್ತೆ ಅಮಿತ್ ಶಾ ಅವರು, JP Nadda ಅವರು ಆಯ್ಕೆ ಮಾಡಿದ್ದಾರೆ. ಈಗ ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲ, ಇವ್ರಿಗೆ ಟಿಕೆಟ್ ಸಿಕ್ಕಿಲ್ಲ, ನಿಮಗೆ ಸಿಕ್ಕಿದ್ರೆ ಹಂಗಾಕಿತ್ತು, ಇವ್ರಿಗೆ ಸಿಕ್ಕಿದ್ರೆ ಹಿಂಗಾಕಿತ್ತು ಅನ್ನೋ ಅಪಸ್ವರ ಎಲ್ಲೂ ಬರಬಾರ್ದು. ಪಕ್ಷದ ತೀರ್ಮಾನ ಆಗಿದೆ. ಬಸವರಾಜ ಬೊಮ್ಮಾಯಿ ಅವರು ಟಿಕೆಟ್ ಕೊಟ್ಟಿದ್ದಾರೆ. ಒಟ್ಟಾರೆ ಬಸಣ್ಣಗೆ ಟಿಕೆಟ್ ಸಿಕ್ಕಿದೆ. ನಾನು ದೊಡ್ಡ ಬಸವಣ್ಣ, ಅವ್ರು ಸಣ್ಣ ಬಸವಣ್ಣ. ಇವತ್ತು ಅಬ್ನೂರ್ ಬಸವಣ್ಣನ ಜಾತ್ರೆ ಬೇರೆ ಅಲ್ಲಲ್ಲಪ್ಪ. ಹಂಗಾಗಿ ಯಾವ ಅಣ್ಣ ಸಿಕ್ಕರೇನೋ ಒಟ್ಟು ಬಸವಣ್ಣ ಸಿಕ್ಕತ್ತೆ ಅಂತೇಳಿ ಹೊಡೆಯದೆ. ಚುನಾವಣೆ ಈಗಾಗಲೇ ರಾಜ್ಯಾದ್ಯಂತ ಅಲ್ಲ, ಇಡೀ ದೇಶಾದ್ಯಂತ ಜಗತ್ತಿನಲ್ಲೇ ಗೊತ್ತಾಗಿದೆ ಜನಕ್ಕೆ, ಪ್ರಧಾನಮಂತ್ರಿಯಾಗಿ ಮತ್ತೆ ನರೇಂದ್ರ ಮೋದಿ ಅವರು ಆಗ್ತಾರೆ. ಅದು ಹೇಗೆ 400 ಸೀಟ್ ಮೇಲೆ, ಸಭೆಯಲ್ಲಿ 400 ಸೀಟ್ಗಿಂತ ಮೇಲೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವ ಸಂದೇಹ ಇಲ್ಲ. ಹಾಗೆ ಬಸವರಾಜ ಬೊಮ್ಮಾಯಿ ಅವರ ಗೆಲುವಿನಲ್ಲೂ ಯಾವ ಸಂದೇಹ ಇಲ್ಲ. ಗೆದ್ದೇ ಗೆಲ್ತಾರೆ, ಕೇಂದ್ರದಲ್ಲಿ ಮಂತ್ರಿಗಳು ಕೂಡ ಆಗ್ತಾರೆ. ಅದು ನಮ್ಮ ಹಾವೇರಿ ಜಿಲ್ಲೆಗೆ ಒಂದು ದೊಡ್ಡ ಕಿರೀಟ ಬಂದಂಗಾಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ, ಇವತ್ತು congress ಸರ್ಕಾರ ಹತ್ತತ್ರ 10 ತಿಂಗಳ ಆಡಳಿತ, 10.5 ತಿಂಗಳ ಆಡಳಿತ ಆಗಿದೆ. ನಾನು 3.5 ವರ್ಷದಲ್ಲಿ, 3 ವರ್ಷದಲ್ಲಿ 1300 ಕೋಟಿ ತಂದ್ವಿ ನಾವು. ಇವತ್ತು 1 ಕೋಟಿ, 5 ಕೋಟಿ ರೂಪಾಯಿ ಒಂದು ವರ್ಷದಲ್ಲಿ ತಂದಿಲ್ಲ ಈ ಶಾಸಕರು, ಈ congress ಸರ್ಕಾರ ಕೊಟ್ಟಿಲ್ಲ. ಕೊಡಕ್ಕೇನು ಉಳದೇ ಇಲ್ಲ ಅವ್ರ ಹತ್ರ. ಭಾಗ್ಯಗಳು ಯಾವ ಭಾಗ್ಯನ ಗೊತ್ತಿಲ್ಲ. ಸಿದ್ದರಾಮಯ್ಯ ಹೇಳ್ತಾರೆ 10 ಕೆಜಿ ಅಕ್ಕಿ ಕೊಡ್ತೀನಿ. ಅಲ್ಲಪ್ಪ, 10 ಕೆಜಿ ಅಲ್ಲ, 5 ಕೆಜಿ ಕೊಡೋದು ನರೇಂದ್ರ ಮೋದಿ ಅವರು. ನರೇಂದ್ರ ಮೋದಿ ಅವರ ಅನ್ನ, ಸಿದ್ದರಾಮಯ್ಯ ಎಣ್ಣೆ. ಹೌದಲ್ಲ? 174 ರೂಪಾಯಿ ಏನ್ ಕೊಡ್ತೀವಿ ಅಂತಾರೆ ಎಣ್ಣೆ ಹೊಡೆಯಕ್ಕೆ, ಅದು ಸರಿಯಾಗಿ ಕೊಡಲ್ಲ ಪಾಪ.
ಅದಕ್ಕೂ ಜಾಸ್ತಿ ಆಗೈತೆ.
ಆ
ನಾಲ್ಕು ಬಾರಿ ಹೆಚ್ಚಿಗೆ ಮಾಡಿದ್ರಿ ಅದನ್ನ.
40 ರೂಪಾಯಿ ಹೆಚ್ಚಿಗೆ ಆಗೈತೆ.
ಜಾಸ್ತಿ ಆಗಿದೆ ಎಣ್ಣೆ. 100 ರೂಪಾಯಿ ಒಂದು ಬಾಟ್ಲಿ ಜಾಸ್ತಿ ಆದ್ರೆ ತಿಂಗಳಿಗೆ 3,000 ಆಯ್ತು. ಗಂಡಗ್ 3,000 ಗಂಡನ ಜೇಬಿಂದ ಕಿತ್ಕೊಳ್ಳೋದು, ಹೆಂಡತಿಗೆ 2,000 ಕೊಡೋದು.
ಬೆಂಗಳೂರಿಗೆ ಹೋಗಿ ಗಂಡ್ಮಕ್ಳಿಗೆ 750 ರೂಪಾಯಿ ಬಸ್ ಚಾರ್ಜ್.
ಕ್ಯಾಬಿನೆಟ್ನಲ್ಲಿ ಈ ಎಲ್ಲಾ ಘೋಷಣೆಗಳನ್ನ ಮಾಡ್ಬಿಡ್ತೀವಿ, ಎಲ್ಲ ಕೊಟ್ಬಿಡ್ತೀವಿ, ಏನು ಕೊಟ್ಟಿಲ್ಲ. ಸುಮ್ಮನೆ ಜನರಿಗೆ ಆ ಭಾಗ್ಯ ಕೊಟ್ಟಿವಿ, ಈ ಭಾಗ್ಯ ಕೊಟ್ಟಿವಿ ಅಂತ ಭಾಗ್ಯ ತೋರ್ಸ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ರೈತರಿಗೆ ಇವತ್ತು ಬರಗಾಲದ ಭಾಗ್ಯ ಕೊಟ್ಟಿದ್ದಾರೆ. ರೈತರ ಜೇಬಿಗೆ ಕೈ ಹಾಕಿದ್ದಾರೆ. ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿದ್ದಾಗ, ಯಡಿಯೂರಪ್ಪನವರಿದ್ದಾಗ ನಾವು 1900ಕ್ಕೆ ಒಂದು ಸ್ಪ್ರಿಂಕ್ಲರ್ ಸೆಟ್ ಕೊಡ್ತಾ ಇದ್ವಿ. ಇವತ್ತು 4,200 ರೂಪಾಯಿ ಒಂದು ಸ್ಪ್ರಿಂಕ್ಲರ್ ಸೆಟ್. ಯಾರ್ದಪ್ಪ ದುಡ್ಡು?
ನಮ್ದೇ ರೊಕ್ಕ.
ರೈತರದಲ್ವಾ?
ಹೌದೌದು,
ನಿಮ್ಮ ಭಾಗ್ಯ ಬೇಕೋ ರೈತರು ಬದುಕ್ಬೇಕಾ?
ರೈತರು
4,000 ರೂಪಾಯಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ಮೇಲೆ ಕೊಡ್ತಾ ಇದ್ರು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ ಯೋಜನೆಯಲ್ಲಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು 6,000 ಕೊಡ್ತಾ ಇದ್ರು, ಒಟ್ಟು 10,000 ಕೊಡ್ತಾ ಇದ್ವಿ. ಈ ಸರ್ಕಾರ ಬಂದ್ಮೇಲೆ ರಾಜ್ಯ ಸರ್ಕಾರ ಕೊಡ್ತಾ ಇರುವಂತ 4,000 ಬಂದಾಗಿ ಹೋಗಿದೆ. ಇದು ರೈತರ ಜೇಬಿ ಕತ್ತರಿ ಹೌದಲ್ಲ? ಮತ್ತೆ ಏನ್ ರೈತರು ಎಲ್ಲಿ ಉಳಿತಾರೆ? 25,000ಕ್ಕೆ ನಾವು ಅಕ್ರಮ ಸಕ್ರಮದಲ್ಲಿ ಪಂಪ್ ಸೆಟ್ಗಳನ್ನು ಹಾಕೊಂತ ಇದ್ವಿ. 25,000 ರೂಪಾಯಿ ನಮ್ಮ ರೈತರು ಕಟ್ಟಿದ್ರೆ ಅಕ್ರಮ ಇವತ್ತು 2 ಲಕ್ಷ ಕಟ್ಟಬೇಕು. 1,75,000 ಭಾಗ್ಯದ ಪೆನಾಲ್ಟಿ. ಇದು ಭಾಗ್ಯ ಕೊಟ್ಟಂತ ಪೆನಾಲ್ಟಿ. ಇದು ಅರ್ಥ ಮಾಡ್ಕೋಬೇಕು ನಮ್ಮ ರೈತರು. ಸುಮ್ಮನೆ ಯಾವುದೋ ತಾತ್ಕಾಲಿಕ ಕೊಟ್ಟರೆ ಅಂತ ಅಲ್ಲ. ನರೇಂದ್ರ ಮೋದಿಯವರ ಗ್ಯಾರಂಟಿ ಏನಿದೆ, ಮೊದಲನೇದಾಗಿ ಈ ದೇಶಕ್ಕೆ ಭದ್ರತೆಯ ಗ್ಯಾರಂಟಿ. ಈ ದೇಶಕ್ಕೆ ಪ್ರಧಾನಮಂತ್ರಿಗಳು ಹೇಳಿದ್ರು, 4 ಭಾಗಗಳನ್ನ ಮಾಡಿದ್ದಾರೆ. ಒಂದು ಬಡವರು, ಇನ್ನೊಂದು 2 ರೈತರು, ಮೂರನೇದು ಹೆಣ್ಣು ಮಕ್ಕಳು, ನಾಲ್ಕನೇದು ಯುವಕರು. ಈ 4 ಭಾಗಗಳನ್ನ ಮಾಡಿ ಈ 4 ಭಾಗಗಳು ಜನ ಉದ್ಧಾರ ಆದ್ರೆ ಭಾರತ ದೇಶ ಉದ್ಧಾರ ಆಗುತ್ತೆ ಅಂತ ಹೇಳಿ ಪ್ರಧಾನಮಂತ್ರಿಯ ಕನಸು. ಇವತ್ತು 7ನೇ ಸ್ಥಾನದಲ್ಲಿದ್ದಂತ ಆರ್ಥಿಕ ಪರಿಸ್ಥಿತಿ 5ನೇ ಸ್ಥಾನಕ್ಕೆ ಬಂದಿದೆ. ಇನ್ನು 5 ವರ್ಷದಲ್ಲಿ 3ನೇ ಸ್ಥಾನಕ್ಕೆ ಬರ್ತಾ ಇದೆ. ಏನು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಅಂದ್ರೆ ಮೊದಲು ತಮ್ಮೆಲ್ಲರಿಗೂ ಗೊತ್ತಿದೆ, ಮೊದಲು ಸೈಕಲ್ ಇರ್ತಿರ್ಲಿಲ್ಲ ಒಬ್ಬೊಬ್ರಿಗೆ ಹಳ್ಳಿ ಹಳ್ಳಿಯಲ್ಲಿ. ಇವತ್ತು ಪ್ರತಿಯೊಬ್ಬರು ಕೂಡ ಒಂದು ಮೋಟರ್ ಬೈಕ್ ತಗೊಂಡಿದ್ದಾರೆ ಅಂದ್ರೆ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗಿದೆ, ಜನಜೀವನ ಉತ್ತಮ ಆಗಿದೆ ಅನ್ನೋಂಥದ್ದು. ಇವತ್ತು ಹೆಣ್ಣು ಮಕ್ಕಳಿಗೆ ಜಲಜೀವನ್ ಮಿಷನ್ ಎಂತ ಒಂದು ಯೋಜನೆ ಇವತ್ತು ಕೊಟ್ಟಿರುವಂತದ್ದು. ಪ್ರತಿ ಒಂದು ಮನೆ ಮನೆ ಬಾಗಿಲಿಗೆ ನಲ್ಲಿ. ಮೊದಲೇ ಗ್ರಾಮ ಪಂಚಾಯತಿ ಸದಸ್ಯರನ್ನ ಹೋಗಿ ಕೇಳಿದ್ರೆ ಪಂಚಾಯತ್ಗೆ ದುಡ್ಡಿಲ್ಲ ಅಂತ ಹೇಳ್ತಿದ್ರು. ಇವತ್ತು ನೀವೇನು ಕೊಡ್ಬೇಡ್ರಪ್ಪ, ನಿಮ್ಮ ಮನೆ ಬಾಗಿಲಿಗೆ ಕೊಡ್ತೀವಿ, ನಮ್ಮ ತಾಯಂದ್ರು ಹೆಣ್ಣು ಮಕ್ಕಳು ಕೊಡಪಾನ ಹೊತ್ಕೊಂಡು ಊರೆಲ್ಲ ಓಡಾಡೋದು ಬೇಡ, ಮನೇಲಿ ಇಟ್ಕೊಳ್ಳಿ ಅಂತ ಜಲ್ ಜೀವನ್ ಮಿಷನ್ ಕೊಟ್ಟಿದ್ದಾರೆ. ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ರಾಜ್ಯದ ಎಲ್ಲಾ ಕಡೆಗೂ ಕೂಡ ನಮ್ಮ ಸರ್ಕಾರದ ವಂತಿಗೆಯನ್ನ ಕೊಟ್ಟು ನಾವು ಕೊಡುವಂತ ಕೆಲಸವನ್ನ ಮಾಡಿದ್ವಿ. ಇವತ್ತು ನೀರಾವರಿ ಯೋಜನೆಗಳು, ನಾನು ಭಾರತೀಯ ಜನತಾ ಪಕ್ಷಕ್ಕೆ ಬಂದ ಮೇಲೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಸರ್ವಜ್ಞ ಏತಿ ನೀರಾವರಿ ಯೋಜನೆಯನ್ನು ನಾವು ಮಾಡಿದ್ವಿ. 185 ಕೋಟಿ 95 ಕೆರೆಗಳನ್ನು ತುಂಬಿಸುವಂತ ಯೋಜನೆ ಇವತ್ತು ಕೂಡ ನಡೀತಾ ಇದೆ. ಎಲ್ಲಿ ನೋಡಿದ್ರಲ್ಲಿ ಪೈಪ್ಗಳು ಬಿದ್ದಿದಾವೆ ಇವತ್ತು. ಅದಕ್ಕೆ ಯಾರು ಕೊಟ್ಟಿದ್ದು? ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ ಕೊಟ್ಟಿದ್ದು.
ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ನಮ್ಮ ಸರ್ವಜ್ಞ ಪ್ರಾಧಿಕಾರದ ಮೀಟಿಂಗ್ ಅನ್ನು ಕರೆದ್ರು. ಸರ್ವಜ್ಞ ಪ್ರಾಧಿಕಾರ, ಬಾಳ ಕಾಗಿನೆಲೆ ಪ್ರಾಧಿಕಾರ ಎರಡನ್ನ ಕರೆದು ಮೀಟಿಂಗ್ ಮಾಡಿ 25 ಕೋಟಿ ರೂಪಾಯಿಯನ್ನು ಕೊಟ್ಟು ಸರ್ಕಾರಿ ಆದೇಶ ಆಗಿತ್ತು. DPR ನಡೀತಾ ಇತ್ತು.
ಬದಲಾವಣೆಯನ್ನು ಏನು ಮಾಡ್ತೇವೆ, ಒಂದು ರೀತಿಯಲ್ಲಿ ಅವತ್ತು ಆ ಅಭ್ಯರ್ಥಿ ಯಾರು ಕೆಲಸ ಮಾಡಿದರೆ ಅವ್ರ ಮನಸ್ಸಿಗೆ ನೋವಾಗ್ತದೆ ಖಂಡಿತವಾಗ್ಲೂ. ಆದರೆ 5 ವರ್ಷ ನಮಗೆ ನಾವೇ ಶಿಕ್ಷೆಯನ್ನು ಪಡ್ಕೊಳ್ಳುವಂಥ ಕೆಲಸ ಅದು ಇವತ್ತು ಹಿರೇಕೆರೂರು ತಾಲೂಕಿನಲ್ಲಿ ಆಗಿದೆ. ಹಿರೇಕೆರೂರು ತಾಲೂಕಿನ ಜನತೆ ಇವತ್ತು ಅರ್ಥ ಮಾಡ್ಕೊಂಡಿದ್ದಾರೆ, ಏನು ಲೋಪ ಆಗಿದೆ, ಏನು ಒಂದು ತಪ್ಪಾಗಿದೆ, ಅದರ ಪರಿಣಾಮ ನಮ್ಮ ಬದುಕಿನ ಮೇಲೆ ಆಗ್ತಾ ಇದೆ ಅನ್ನೋದನ್ನ ಇವತ್ತು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ನಾನು ಭಾವಿಸ್ತೇನೆ. congress ಪಕ್ಷವನ್ನು ಬಿಟ್ಟು ಭಾರತೀಯ ಜನತಾ ಪಕ್ಷ ಅವರು 2018 ಆಯ್ಕೆ ಆದ ತಕ್ಷಣನೇ ಬರಲಿಲ್ಲ. ಸುಮಾರು ಒಂದು ವರ್ಷ ಕಾದು ನೋಡಿದ್ರು, ಈ ಸರ್ಕಾರದಲ್ಲಿ ನಮ್ಗೇನಾದ್ರು ನ್ಯಾಯ ಸಿಗುತ್ತಾ, ನಮ್ಮ ಕ್ಷೇತ್ರಕ್ಕೆ ನ್ಯಾಯ ಸಿಗುತ್ತಾ, ಅಭಿವೃದ್ಧಿ ಆಗ್ತದ ಅಂತದನ್ನು ಕಾದು ನೋಡಿದ್ರು. ಇದು ಸಾಧ್ಯ ಇಲ್ಲ ಅಂತ ಮನ್ಕೊಂಡಾಗ ಒಂದು ಸರ್ಕಾರವನ್ನ ಈ ರಾಜ್ಯದಲ್ಲಿ ತರಬೇಕು, ಅದರ ಮುಖಾಂತರ ಇಡೀ ರಾಜ್ಯದ ಅಭಿವೃದ್ಧಿ ಮತ್ತು ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡಬೇಕಂತ ಹೇಳಿ ದೂರ ದೃಷ್ಟಿಯ ತೀರ್ಮಾನವನ್ನ ಮಾಡಿ ಬಹಳ ದೊಡ್ಡ ಒಂದು ರಿಸ್ಕನ್ನ bc.patil ತೆಗೆದುಕೊಂಡ್ರು. ಸಾಮಾನ್ಯ ಅಲ್ಲ, ಒಬ್ಬರು ಶಾಸಕರಾಗಿ ಆಯ್ಕೆ ಆಗುವುದು ಸಾಮಾನ್ಯವಲ್ಲ. ಸಾವಿರಾರು ಜನರ ಆಶೀರ್ವಾದದೊಂದಿಗೆ ಶಾಸಕರಾಗಿರ್ತಾರೆ. ಶಾಸಕರಾಗಬೇಕಂತೇಳಿ ಜೀವನ ಇಡೀ ರಾಜಕಾರಣ ಮಾಡಿದವರು ಬಹಳಷ್ಟು ಜನ ಇದ್ದಾರೆ, ಬಹಳಷ್ಟು ಜನ ಶಾಸಕರಾಗಿದ್ದಾರೆ. ಅಂಥ ಸ್ಥಾನವನ್ನ ಬಿಟ್ಟುಕೊಡೋದು ಸುಲಭದ ಮಾತಲ್ಲ. ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ಬಿಟ್ಕೊಡೋದು. ಈಗ ನಾವು ಅವಧಿ ಮಾಡಿರ್ತೇವಲ್ಲ, ಮುನ್ಸಿಪಾಲ್ಟಿಯಾಗ, ಗ್ರಾಮ ಪಂಚಾಯತ್ಯಾಗ, ತಾಲೂಕು ಪಂಚಾಯತ್ಯಾಗ, ಅದಾಳಿಲ್ಲ ನಮ್ಮ ಬಸವ, ನಮ್ಮ ಶೋಭಾ ಅದಾಳಿ, ಬಿಟ್ಟು ಕೊಡೋದಿಲ್ಲ ಅವ್ರ. ಆಗಬೇಕಾರೆ ನೋಡಮ್ಮ, ನಿನ್ಗೆ ಇದು 20 ತಿಂಗಳ, 10 ತಿಂಗಳಿಂದ 10 ತಿಂಗಳ ಅಂತ. ಹ್ಞೂ ರೀ.